ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ Prasanna Dhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಬಿಗ್ ಬಾಸ್ ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ನಮ್ಮ ಟಗರು ಪುಟ್ಟಿಯ ಒಂದು ಡ್ರೀಮ್ ಅಂದ್ರೆ ಲೈಕ್ ಅವರ ಹುಡುಗ ಹೆಂಗಿರ್ಬೇಕು ಅಂತ ಲೈಕ್ ಅವರು ಮನಬಿಚ್ಚು ಮಾತಾಡ್ತಾ ಇದ್ದಾರೆ. ಸೊ that ಬನ್ನಿ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ. ಅಂಡ್ ಅದಕ್ಕಿಂತ ಮುಂಚೆ ಇನ್ನಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ತುಂಬಾ ಸತಿ ಕೇಳ್ಕೊತಾ ಇದೀನಿ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದ ನೀವು. ಅಂಡ್ ಲೈಕ್ ಮಾಡಿ ಈ ವಿಡಿಯೋಗೆ. ಬನ್ನಿ ಈಗ ಈ ಪ್ರೋಮೋದಲ್ಲಿ ಎಂತ ನೋಡ್ಕೊಬೇಡ.
ಸೊ ಗೈಸ್, ಆ್ಯಕ್ಚುಲಿ ರಕ್ಷಿತಾ ಪುಟ್ಟಿಗೆ ಮದುವೆ ಆಗೋ ಹುಡುಗ ಒಬ್ಬ ಫಾರ್ಮರ್ ಆಗಿರ್ಬೇಕಂತೆ. ಸೊ ನಮ್ಮ ರೈತನ ಹುಡುಗನ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ.
ಗ್ರೇಟ್,
ಯಾಕೆಂದ್ರೆ ಅವ್ರು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರಂತೆ. ಸೊ ಇವರು ಅವರು ಡೈಲಿ vlog ಮಾಡೋದಕ್ಕೆ ಅಲ್ಲಿ ತುಂಬಾ ಇಷ್ಟ ಆಗುತ್ತಂತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹೌದು.
ಸೊ ಇನ್ ಕೇಸ್ ಏನಾದರೂ ಮದುವೆ ಆಗೋ ಹುಡುಗಂಗೆ ನೀವೇನಾದರೂ vlog ಮಾಡೋದು ಇಷ್ಟ ಇಲ್ಲ ಅಂತಂದ್ರೆ ಏನು ಮಾಡ್ತೀರಾ ಅಂದಾಗ, ಪರವಾಗಿಲ್ಲ ನಾನು ಅವ್ರನ್ನ ತೋರಿಸಲ್ಲ, ಲೈಕ್ ನಾನು ಮಾಡ್ಕೊಂಡು ಹೋಗ್ತೀನಿ ನನ್ನ ಸೈಡಲ್ಲಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಅಂಡ್ ಆಕ್ಚುಲಿ ಅದಲ್ಲ, ಹಂಗಲ್ಲ ಹೇಳೋದು, ನಾನು ಮಾಡ್ತೀನಿ, ಅವ್ರು ಇರಂಗಿದ್ರೆ ಇರ್ಬೋದು, ಇಲ್ಲ ಹೋಗಂಗಿದ್ರೆ ಹೋಗ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಆಕ್ಚುಲಿ ಇನ್ನೊಂದು ಅಪ್ರಿಷಿಯೇಟ್ ಮಾಡ್ಬೇಕಾಗಿರೋದು ಏನಂತಂದ್ರೆ, ಲೈಕ್ ಇಲ್ಲಿ ನನಗೆ ಈಗ ಈಗಿನ ಕಾಲ ಹುಡುಗರ ಹುಡುಗಿರೆಲ್ಲ ಏನಂತಂದ್ರೆ ನಂಗೆ ರೈತರು ಬೇಡ, ಸೊ that ಕಷ್ಟ ಪಡಬೇಕು ಅಲ್ಲಿ ಇಲ್ಲಿ ಅಂತ ಬೇಡ ಅಂತ ಹೇಳ್ತಾರೆ. ಆ ಥರ ಹುಡುಗ ಬೇಡ ಅಂತ ಅಂತಾರೆ. ಸೊ ಅಂದ್ರೆ ಎಲ್ಲರೂ ಅಲ್ಲ, ಕೆಲವರು ಅಂತ ಹೇಳ್ತಾ ಇರೋದು. ಆಮೇಲೆ ಹುಡುಗಿರೆಲ್ಲ ಆಮೇಲೆ ಬೇಜಾರು ಮಾಡ್ಕೊಬಿಡಿ ಆಯ್ತಾ. ಓಕೆ, ಈ ರಕ್ಷಿತಾ ಅವ್ರು ಏನು ಹೇಳ್ತಾರೆ ಅಂತಂದ್ರೆ ನನಗೆ ರೈತ ಬೇಕು ಅಂತ ಹೇಳ್ತಾರೆ, ಒಬ್ಬ ಫಾರ್ಮರ್ ಆಗಿ ನನಗೆ ಮದುವೆ ಹುಡುಗ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಎರಡನೇ ಪಾಯಿಂಟ್ ಏನು ಈಗ ಅಂತಂದ್ರೆ, ಈಗ ಇವ್ರಿಗೆ ಹೆಂಗೆ ಇವರು ಲೈಕ್ ರೈತ ಬೇಕು ಅಂತ ಹೆಂಗೆ ಲೈಕ್ ಅವರು ಹೇಳ್ತಾ ಇದ್ರು, ಹಂಗೆ ಇವ್ರ ಕೆಲಸನೂ ಅವರು ಲೈಕ್ ರೈತ ಆದವ್ರು ಬಂದು ಮದುವೆ ಆಗ್ತಾರಲ್ಲ, ಅವರು ಕೂಡ ಗೌರವ ಕೊಡಬೇಕು. ಈಗ vlog ಮಾಡ್ತಾ ಇದ್ದೀನಿ ಅಂದ ತಕ್ಷಣ ನಾನು vlog ಮಾಡೋದನ್ನ ನೀನು ಮಾಡಬೇಡ ಅಂತಂದಾಗ ಅದು ಇವ್ರಿಗೆ ಬೇಜಾರಾಗಿತ್ತು ಆಗುತ್ತಂತೆ. ಅದಕ್ಕೋಸ್ಕರ ನಾನು ಆಗ ನನ್ನ ಪಾಡ್ ನಾನು vlog ಮಾಡ್ಕೊಂಡು ಇರ್ತೀನಿ, ಅವ್ರು ಹೋಗ್ಲಿ ಪರವಾಗಿಲ್ಲ, ನನ್ನಿಂದ ದೂರ ಆಗಲಿ ಅನ್ನೋದು ರೀತಿ ಹೇಳ್ತಾ ಇದ್ದಾರೆ. ಇದನ್ನ ಕೇಳ್ತಾ ಇರೋದು ಯಾರಪ್ಪ ಅಂತಂದ್ರೆ ಮನೇಲಿ ಕೂತ್ಕೊಂಡಿರೋ ಎಲ್ಲ ಎಕ್ಸ್ ಕಂಟೆಸ್ಟೆಂಟ್ಗಳು ಯಾರು ಬಂದಿರೋ, ರಜತ್ ಅವರು, ತ್ರಿವಿಕ್ರಮ್ ಅವರು, ಲೈಕ್ ಉಗ್ರ ಮಂಜು ಅವರು, ಮಂಜು ಮತ್ತೆ ಇವರು ಮೋಕ್ಷಿತ್ ಅವರು ಮತ್ತು ಚೈತ್ರ ಅವರು, ಇಷ್ಟು ಜನ ಕೂತ್ಕೊಂಡು ಲಾನ್ ಏರಿಯಾದಲ್ಲಿ ಕಾನ್ವರ್ಸೇಷನ್ ಮಾಡ್ಕೊಂಡು ಕೂತಿರ್ತಾರೆ.
ಸೊ ಇದೆಲ್ಲ ಖುಷಿ ಆಗುತ್ತಲ್ಲ ಗುರು. ಆ್ಯಕ್ಚುಲಿ ಯಾರೋ ಒಬ್ರು ನೋಡಿ ಇವಾಗಿನ ಜನ್ರೇಷನಲ್ಲೂ ಕೂಡ ಈ ಥರ ಕಮ್ಮಿ ಅರ್ನ್ ಮಾಡೋದಾಗೂ ಕೂಡ ಲೈಕ್ ಬಂದು ನಿನ್ನ ಜೊತೆ ನಿಂತ್ಕೊಳ್ತೀವಿ, ಅವ್ರನ್ನ ಮದುವೆ ಆಗಬೇಕು ಅಂತ ಹೇಳ್ತಾರಲ್ಲ.
ಹಾಂ ಹೌದು.
So I think it's a good mind set ಅಂತ ಹೇಳ್ತೀನಿ. ಆ್ಯಂಡ್ ಎನಿವೇಸ್,
ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಅಪ್ಡೇಟ್ ಹೇಳಿದ್ರೆ ಅಂತಂದ್ರೆ ಅವರ ಹೋಲ್ ಫ್ಯಾಮಿಲಿ vlog ಮಾಡೋದು ಇದೇ ಒಂದೇ ಹುಡುಗಿ ಅಂತೆ, ಇನ್ಯಾರು ವ್ಲಾಗೇ ಮಾಡಲ್ಲ ಅಂತೆ. ಸೊ that ಅಂದ್ರೆ ಇವ್ರು ಸೋಷಿಯಲ್ ಮೀಡಿಯಾ, ಹೌದು, ಅಂದ್ರೆ ಲೈಕ್ ಸ್ಟಾರ್ಟ್ ಮಾಡಿದ್ದು ಮೇ ಬಿ ಇವರೇ ಅಂತ ಏನೋ ಹೇಳ್ತಾ ಇರೋದು.
vlog ಅಲ್ಲ, ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡಿಲ್ಲ ಅವರು.
ಈ ನಡುವೆ ಅವ್ರ ತಂಗಿ ಅವರ ಕಸಿನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ನಾನು ನೋಡಿದೆ. ಸೊ that may be ಇವ್ರು ಸ್ಟಾರ್ಟ್ ಮಾಡಿದ್ದು ಮೇ ಬಿ ಇವ್ರು ಫಸ್ಟು ಅಂತ ಹೇಳ್ತಾ ಇದ್ದಾರೆ. ಅಪ್ರಿಷಿಯೇಟ್ ಮಾಡಲೇಬೇಕು ಗೈಸ್ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ.
ಸೊ ಆ್ಯಕ್ಚುಲಿ ಏನು ಪ್ರೋಮೋದಲ್ಲಿ ಏನು ಇಲ್ಲ ಗೈಸ್, ನಾನೇ ಆದಷ್ಟು ಹೇಳ್ತೀನಿ.
ಹೌದು,
ಆದರೆ ರಕ್ಷಿತಾ ಅವ್ರದ್ದು ನಿನ್ನೆ ಒಂದು ತ್ರಿವಿಕ್ರಮ್ ಅವ್ರದ್ದು ಕೂಡ ಕೇಳ್ತಾರೆ ಆ್ಯಕ್ಚುಲಿ ಮದುವೆ ಮದುವೆ ಆಗ್ತೀಯ ನಿನ್ನನ್ನು ಅಂತಂದಾಗ ಪ ಟ್ಯೂಬ್ಲೈಟ್ಗೆ ಅರ್ಥ ಆಗಿಲ್ಲ ಅದು ಏನು ಹೇಳ್ತಾ ಇದ್ದಾರೆ ಅಂತ.
ಮ್ಯಾರೇಜ್,
ಸೊ ಈ ಒಂದು ಕಾನ್ವರ್ಸೇಷನ್ ಇವಾಗ ಇಲ್ಲಿ ಸ್ವಲ್ಪ ತೊಗೊಂಬಂದ್ಬಿಟ್ಟಿದ್ದಾರೆ ಪ್ರೋಮೋದಲ್ಲಿ.
ಹೌದು,
ಎನಿವೇಸ್ ಗೈಸ್, ಒಂದು ನೋಡೋ ಹಾಗಿದ್ರೆ ಇನ್ನೊಂದು ಆ್ಯಂಗಲಿಂದ ಇವತ್ತು ನಿನ್ನೆ ಎಲ್ಲ ಕುತ್ಕೊಂಡು ಒಂದಷ್ಟು ಡಿಸ್ಕಷನ್ ನಡೀತಾ ಇತ್ತಲ್ಲ.
ಹ್ಞೂ
ಸೊ ಅದೇ ಈಗ ನಮ್ಮ ಏನು ಗಿಲ್ಲಿಯವ್ರ ವಿರುದ್ಧ ಒಂದಷ್ಟು ಗೆಸ್ಟ್ಗಳು ಬಂದು ಗೆಸ್ಟ್ ಗೆಸ್ಟ್ಗಳಾಗಿರಲಿಲ್ಲ. I think ಈಗ ಮನೆ ಒಳಗಡೆ ಅಂತ ಇರುವಂಥ ಬಿ ಬಿ ಕೆ ರೆಸಾರ್ಟ್ಸ್ ಅವರು ಅಲ್ಲಿ ಸ್ಟಾಫು ಸ್ಟಾಫ್ ಆಗಿರಲಿಲ್ಲ, ಅದು ಆಲ್ರೆಡಿ ತುಂಬ ಚೆನ್ನಾಗಿ ಗೊತ್ತಾಗಿದೆ.
ಹೌದು, ಹ್ಞೂ
ಆ್ಯಂಡ್ ಒಂದಷ್ಟು ತಪ್ಪುಗಳಾಯಿತು ಆ್ಯಂಡ್ ಒಂದಷ್ಟು ಸರಿ ಕೂಡ ಆಯಿತು. ಆ್ಯಂಡ್ ಇಲ್ಲಿ ಏನಾಗುತ್ತೆ ಗೊತ್ತಾ ಗೈಸ್, ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ I think ಮೊನ್ನೆ ನಾನು ಕುತ್ಕೊಂಡು ಗಿಲ್ಲಿ ಅವ್ರನ್ನ ಲೈಕ್ ಇದು ಮಾಡಿದ್ದಾಯಿತು, ಅಂದರೆ ಅವ್ರನ್ನ ತಪ್ಪುಕೊಳ್ಳಿ, ತಪ್ಪು ಅಂತ ಹೇಳಿ ಸಪೋರ್ಟ್ ಮಾಡಿಲ್ಲ, ತಪ್ಪು ಅಂತ ಹೇಳಿದ್ವಿ.
ತಪ್ಪು ಅಂತ ಹೇಳಿ, ತಪ್ಪು.
ಯಾಕೆಂತಂದ್ರೆ ಥಿನ್ ಲೈನ್ ಕಾಮಿಡಿ ಅಂತ ಇರುತ್ತೆ. ಅಂದ್ರೆ ಈಗ ಊಟದ ಬಗ್ಗೆ ಮಾತಾಡೋದು, ಮದುವೆ ಬಗ್ಗೆ ಮಾತಾಡೋದು, I think it's I can agree with that.
hmm Hmm
But ಅದಾದ್ಮೇಲೆ ಒಂದು ನೈಟ್ ಆಗುತ್ತೆ, ಒಂದು ನೈಟ್ ಆದ್ಮೇಲೆ ಗೆಸ್ಟ್ಗಳು ಕೂಡ ಅವ್ರು ಬಂದಿರೋದು ಪಾತ್ರ ನಿಭಾಯಿಸೋದಕ್ಕೆ, ಅವ್ರು ಅದನ್ನ ಕಂಟಿನ್ಯೂ ಮಾಡಬೇಕಾಗಿತ್ತು.
ಹ್ಮ್
ಬಟ್ ಸರ್ವಾಧಿಕಾರಿ ಸರ್ವಾಧಿಕಾರಿಗಳ ಥರ ನಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ. I think ನೆನ್ನೆ ಅದಕ್ಕೆ ನಾನು ಗಿಲ್ಲಿ ಕಂಪ್ಲೀಟ್ ಸಪೋರ್ಟ್ ಮಾಡಿದೆ. Because one thing ಏನಪ್ಪಾ ಅಂತಂದ್ರೆ ಗಿಲ್ಲಿ ಅವ್ರು ಸರಿ ಇದ್ರು. See, I am not saying that Gilli ಅವ್ರಿಗೆ ಏನು ಮಾಡ್ತಾ ಇದಾರೆ ಅಂತಂದ್ರೆ I think it's depend upon purely irritation ಅಂತ ಹೇಳ್ತಾ ಇರೋದು. ಎಸ್ ಐ ನಾನು ಆಚೆ ಕಡೆ ನೀನು ಸಪೋರ್ಟ್ ಮಾಡ್ತಾ ಇದ್ದೆ ಕಣ, ಒಳಗಡೆ ಬಂದ್ಮೇಲೆ ಏನೋ ಹಿಂಗೆಲ್ಲ ಮಾತಾಡ್ತಾರೆ, ಹೆಂಗ್ರಿ ಸಹಿಸ್ಕೊಂಡಿದ್ದೀರಾ ಅಂದ್ರೆ ಎತ್ಕೊಡ್ತಾ ಇದ್ದಾರೆ.
ಹ್ಮ್
ಬಿಗ್ ಅಲ್ಲಲ್ಲ, ಅವರು ಎತ್ಕೊಡ್ತಾ ಇದಾರೆ.
ಮನುಷ್ಯನ ಕುಲನೇ ಅಲ್ಲ ನೀನು.
ಮನುಷ್ಯನ ಕುಲ ಅಲ್ಲ, ಅದೇನಾರ ಬೈಕ್ ಕಳ್ಳಿತ್ತೆ, ಅದೇನೋ ಟೀ ಮುಚ್ಕೊಂಡು ಹೋಗೋ ಅವೆಲ್ಲ ಬೈದಿದ್ದಾರೆ ಆ್ಯಕ್ಚುಲಿ, ಅದೆಲ್ಲ ಬಿಟ್ಬಿಡಿ.
ಹಾ,
ಬಟ್ ಇಲ್ಲಿ ಎತ್ಕೊಡ್ತಾ ಇದಾರೆ ಅಂದ್ರೆ ಬಿಗ್ ಬಾಸ್ ಅವರೇ ಹೇಳ್ ಕಳ್ಸಿದ್ದಾರೆ ಅಂತಾನೆ ಕಾಣಿಸ್ತಾ ಇದೆ. I think ಕೆಲವೊಂದ್ಸತಿ ಏನಾಗುತ್ತೆ ಗೊತ್ತಾ ಗೈಸ್, ಆ್ಯಕ್ಚುಲಿ ತಪ್ಪುನ ತಪ್ಪು ಅಂತಾನೂ ಹೇಳ್ಬೇಕಾಗುತ್ತೆ, ಸರಿನಾ ಸರಿ ಅಂತಲೂ ಹೇಳ್ಬೇಕಾಗುತ್ತೆ.
ಹೌದು
I think ನಿನ್ನೆ ನಾನು ನಾನು ಈಗ ಗಿಲ್ಲಿ ಅವ್ರಿಗೆ ಸ್ಟ್ಯಾಂಡ್ ಮಾಡ್ತಾ ಇದ್ದೀನಿ. ಮೊನ್ನೆ ಏನಿತ್ತು ಗಿಲ್ಲಿ ತಪ್ಪಿತ್ತು, ಯಾಕಂತ ಹೇಳಿ ಕಾಮಿಡಿ ಮಾಡ್ಬೇಕಾದ್ರೆ ಒಂದು ತಿನ್ ಲೈನ್ ಇರುತ್ತೆ, ನಾನು ಅದನ್ನ ಅಲ್ಲ ಪದೇ ಪದೇ ಹೇಳ್ದಾಗ ನೀವು ಅದನ್ನು ಅಗ್ರಿ ಮಾಡಿದ್ರಿ. ಬಟ್ ನಿನ್ನೆ ಇನ್ನೂ ಚೆನ್ನಾಗಿ ಅಗ್ರಿ ಮಾಡಿದ್ರೆ I think ನಾನು ತುಂಬ ಖುಷಿ ಆಯ್ತು ಆ್ಯಕ್ಚುಲಿ.
ಹೌದು
because Gilli ಅವ್ರದ್ದು ತಾವು ಸರಿ ಇದ್ದಾಗ ಸರಿ ಅಂತಲೂ ಹೇಳ್ಬೇಕಾಗುತ್ತೆ. ಈ ಓವರ್ ಗೆಸ್ಟ್ಗಳು ಬಂದವ್ರು ಏನು ಮಾಡ್ತಿದ್ದಾರೆ ಗೊತ್ತಾ, ಓವರ್ ಆಗಿ ಮಾಡೋದು ಆ್ಯಂಡ್ ಒಂದಷ್ಟು ಪರ್ಸ್ನಲ್ ಆಗಿ ಕಮೆಂಟ್ಸ್ಗಳಾಗ್ತಾ ಇರೋದು. I think ಯಾವಾಗ ಇವರು ಉಗ್ರ ಮಂಜು ಅವ್ರ ವೈಫು ಪರ್ಸ್ನಲ್ ಆಗಿ ಒಬ್ಬ ಹುಡುಗಿನ ಹಿಡ್ಕೊಂಡು ಡ್ಯಾಶ್ ಅದನ್ನ ಪದ ಯೂಸ್ ಮಾಡ್ಬಾರ್ದು ಆ್ಯಕ್ಚುಲಿ ಇಲ್ಲಿ. ಸೊ Because ಅದು ಸ್ವಲ್ಪ ಕಾಪಿರೈಟ್ಸ್ ಪ್ರಾಬ್ಲಮ್ ಆಗುತ್ತೆ.
ಹೌದು.
ಸೊ ಆ ಒಂದು ಪದನ ಮಾತಾಡ್ತಾರೆ ಅಂದರೆ ಒಂದು ಹುಡುಗಿನ ಹಿಡ್ಕೊಂಡು ನೀನು ಶೋನ ಗೆಲ್ತೀಯಾ? I mean ನೀವು ತುಂಬ ಜನ ನೀವು ಸ್ಟೋರಿ ನೋಡಿದ್ದಾರೆ, ಬೆಳಗ್ಗೆ ವಿಡಿಯೋದಲ್ಲಿ ನೋಡಿ, ಬೆಳಗ್ಗೆ ವಿಡಿಯೋದಲ್ಲಿ ನೋಡಿ, ಅದು ಪ್ರಾಬ್ಲಮ್ ಏನಿಲ್ಲ, ಅದ್ರಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ ಏನು ಅಂತ ಗೊತ್ತಾಗಿರುತ್ತೆ.
ಹ್ಮ್ ನೋಡಿರ್ತೀಯ, ಬೆಳಿಗ್ಗೆ ವಿಡಿಯೋದಲ್ಲಿ ನೋಡಿರ್ತೀಯ.
ಇದಕ್ಕೂ ಮುಂಚೆ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಬೆಳಗ್ಗೆ ವಿಡಿಯೋ ನೋಡ್ಕೊಂಬನ್ನಿ. ಆ ಪದ ಯೂಸ್ ಮಾಡ್ತಾರೆ, ಅದು ಹೆಂಗೆ ಪದ ಯೂಸ್ ಮಾಡ್ತಾರೆ ನೀವು? ಹಾಗಾದ್ರೆ ಗಿಲ್ಲಿಯವರು ಅವ್ರನ್ನ ಹುಡುಗಿರ್ನ ಇಟ್ಕೊಂಡು ಮಾತ್ರ ಗೆದ್ಬಿಟ್ರೆ ಹಾಗಾದ್ರೆ ಟ್ಯಾಲೆಂಟ್ ಇಲ್ವಾ ಗಿಲ್ಲಿ ಅವ್ರಿಗೆ?
ಹ್ಮ್
ಆ್ಯಂಡ್ ಇನ್ನೊಂದು ಏನಂತಂದ್ರೆ ನಿನಗೆ ಬಿಗ್ ಬಾಸ್ ಊಟ ಆಗ್ತೈತೆ, ನಿನ್ನ ನಿನಗೆ ಯೋಗ್ಯತೆ ಇರೋದು ಬಿಗ್ ಬಾಸ್ ಊಟ ಆಗ್ತೈತೆ. ಸಿ ಬಿಗ್ ಬಾಸ್ಗಿಂತ ಮುಂಚೆ ಹಾಗಾದ್ರೆ ಬೇರೆ ಶೋಗಳೇ ಮಾಡಿಲ್ವಾ ಗಿಲ್ಲಿ ಅವ್ರಾಗಾದ್ರೆ? I am not saying that Bigg Boss ಊಟ ಆಗ್ತದೆ, ಒಪ್ಕೊಳ್ತೀನಿ, I can agree with that.
ಹೌದು,
ಆ ಪಟ್ ಕೆಲಸ ಮಾಡ್ತಾ ಇದಾರೆ ಅವರು, ಅದಕ್ಕೆ ಒಂದು ಟಿ ಆರ್ ಪಿ ಕೊಡ್ತಾ ಇದಾರೆ, ಅದರಿಂದನೇ ಬಿಗ್ ಬಾಸ್ ಈಗ ಆಲ್ಮೋಸ್ಟ್ ನಾನು ನಾನು ಹೇಳ್ಬಾರ್ದು ಅಂತ ಅನ್ಕೊಂಡೆ.
ಅದು ಕೆಲಸ ಮಾಡ್ತಾ ಇದಾರಲ್ವಾ ಇಲ್ಲಿ. ಗಿಲ್ಲಿ ಹೇಳಿರೋದು, ಗಿಲ್ಲಿ ಏನಂತ ತಂದು ಕೊಡೋದು ಅಂತ ಹೇಳಿರೋದು, ತಂದು ಅಲ್ಲಿಂದ carry ಮಾಡ್ಕೊಂಡ್ ಬಂದು ತಗೊಂಡು ಕೊಡೋದು ಅಂತ ಹೇಳಿದ್ದು.
ಅಲ್ಲಲ್ಲ ಅಲ್ಲ ಅದನ್ನ ಆಮೇಲೆ point to point correct
ಅವರೇ ಓನಾಗೆ ಲೈಕ್ ಹೊರಗಡೆ ದುಡ್ದ್ಬಿಟ್ಟು ಅವ್ರ ಸಂಪಾದನೆ ತಂದು ಹಾಕ್ತೀನಿ ಅಂತ ಎಲ್ಲೂ ಹೇಳಿಲ್ವಲ್ಲ.
ಪಾಯಿಂಟ್ ಟು ಪಾಯಿಂಟ್ ನೀನು ಹೇಳ್ತಾ ಕರೆಕ್ಟು, ನಾನು ಫಸ್ಟ್ ಪಾಯಿಂಟ್ ಪಾಯಿಂಟ್ ಬರ್ತೀನಿ, ನೀನು ಆಮೇಲೆ ಎತ್ಕೋ ಅದನ್ನು.
ಹಾಂ, ಓಕೆ ಓಕೆ ಕ್ಯಾರಿ ಓಕೆ.
ಸೊ ಅಂದರೆ ನಾನು ಎಲ್ಲೂ ಕೂಡ ಹೇಳಲ್ಲ, ನಮ್ಮ ಇದಿಷ್ಟು ವೀಡಿಯೋಸ್ಗಳಲ್ಲಿ ತುಂಬ ಜನ ಕಮೆಂಟ್ ಆಗ್ತಾಯಿದ್ರು, ಆಲ್ಮೋಸ್ಟ್ ಎಲ್ಲರೂ ಒಂದು ಸೆವೆಂಟಿ ಪರ್ಸೆಂಟ್ ಅದನ್ನೇ ಆಗ್ತಾಯಿದ್ದು, ಗಿಲ್ಲಿಯಿಂದನೇ T R P T R P T R P ಅಂತ.
ಹ್ಞೂ
ಟಿ ಆರ್ ಪಿ ಅನ್ನೋದಕ್ಕಿಂತ I think Bigg Boss viewers around sixty percent ಅವ್ರಿಗೋಸ್ಕರನೇ ನೋಡ್ತಾ ಇರೋದು.
ಹ್ಞೂ
ಸಿಕ್ಸ್ಟಿ ಪರ್ಸೆಂಟ್ ನಾನು ಅಗ್ರಿ ಮಾಡ್ತೀನಿ. ಯಾಕಂತಂದರೆ ಗಿಲ್ಲಿಯವರ ಒಂದು ಕಾಮಿಡಿ, ಗಿಲ್ಲಿಯವರ ಒಂದು ಇನ್ನೋಸೆನ್ಸು ಅದು ತುಂಬ ಜನಕ್ಕೆ ಇಷ್ಟ ಆಗಿದೆ. ಹೌದು, ಕೆಲವೊಂದು ಸತಿ ಕ್ರಾಸ್ ಲೈನ್ ಮಾಡಿದಾಗ ಗಿಲ್ಲಿ ಫ್ಯಾನ್ಸ್ಗಳು ಕೂಡ ಹೇಳಿದುಕೊಂಡು ಇಲ್ಲ ಬ್ರೋ ಅದು ಸರಿ ತಪ್ಪಿತ್ತು ಅಂತಲೂ ಕೂಡ ಹೇಳಿದ್ರು. ಇವಾಗ ನೋಡಿ ಅಶ್ವಿನಿ ಮ್ಯಾಮ್ ಅವ್ರದ್ದು ಒಂದು ಮೂರು ವಾರ ನಾಲ್ಕು ವಾರದಿಂದ ತಪ್ಪ ತಪ್ಪ ಮೇಲೆ ತಪ್ಪು ಮಾಡ್ತಾನೆ ಇದ್ರು. ಸೊ ಅದನ್ನು ಕೂಡ ತಪ್ಪಂತ ಹೇಳಿದ್ರು.
ಹ್ಞೂ
ಈಗ ನಿನ್ನೆ ನೋಡಿ ಆ್ಯಕ್ಚುಲಿ ಕಾವ್ಯ ಅವ್ರು ಮಾಡಿದಂಥ ಎಡವಟ್ಟಿಂದ ಸೊ ಎಲ್ಲರೂ ಮನೆಯವರೆಲ್ಲ ಬುದ್ಧಿ ಇಲ್ಲ, ಸಾರಿ ಕೇಳಕ್ಕೆ ಏನೂ ಆಗಿಲ್ಲ. ಇಲ್ಲ ಅಶ್ವಿನಿ ಮ್ಯಾಮ್ ಹೇಳಿದ್ರು ಸಾರಿ ಕೇಳಕ್ಕೆ ಬೇಜಾರಿಲ್ಲ ನನಗೆ, ಬಟ್ ಬುದ್ಧಿ ಇಲ್ಲ ಅಂತ ಯಾಕೆ ಹೇಳ್ಬೇಕು? ಅದು ನೀವು ನೀವು ಕಮಿಟ್ ಆಗಿರ್ತೀರಾ, ನೀವು ಈಗ ಅವಾಗ ಕರೆದು ಸ್ಟೇಟ್ಮೆಂಟ್ ಮಾಡ್ತಾರೆ ನೋಡಿ, ಎಲ್ರಿಗೂ ಹೇಳ್ತಾರೆ ಇಷ್ಟೇ, ನೀವು ನೀವು ಕಮಿಟ್ಮೆಂಟ್ ಆಗೋದಕ್ಕೆ ಎಲ್ಲರೂ ಎಳಿಬೇಡಿ. ನಿಮಗೆ ನೀವು ಬೇಕಾದ್ರೆ ಬೇ ನಿಮಗೆ ಅನ್ಸುತ್ತಾ ನೀವು ಬುದ್ಧಿ ಇಲ್ಲ ಅಂತ ನೀವು ಹೋಗಿ ಸಾರಿ ಕೇಳಿ ಬುದ್ಧಿ ಇಲ್ಲ ಅಂತ ಬಿಟ್ಟು ಎಲ್ರಿಗೂ ಸಾರಿ ಕೇಳ್ತೀನಿ ಅಂತ ಒಪ್ಕೊಂಡ್ ಬರ್ಬೇಡಿ ಅಂತ ಹೇಳ್ತಾರೆ.
I think Ashwini ma'am ಅವ್ರು ಇಲ್ಲಿ ಕರೆಕ್ಟ್ ಆಗಿದ್ರು ಅಂಡ್ ನೆನ್ನೆ ಅಶ್ವಿನಿ ಮ್ಯಾಮ್ ಕೂಡ ಕರೆಕ್ಟ್ ಅಂತ ಹೇಳಿದ್ವಿ. ಅಂಡ್ ಪರ್ಸನಲ್ ಅಟ್ಯಾಕ್ಸ್ ಬಂದಾಗ ಗಿಲ್ಲಿ ಅವ್ರು ಕೂಡ ಅದೇ ಈಗ ನೋಡ್ತಾರೆ, ರಜತ್ ಅವ್ರು ಕೂಡ ಏನೋ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಕೊಂಡಿದ್ದಾರಂತೆ.
ಹೌದು,
ಅಡೋಣ, ನಾನು ರಜತ್ ಅವ್ರದ್ದು ನೋಡಕ್ ಹೋಗಿಲ್ಲ because and Rajat ಅವ್ರ ವೈಫ್ ಕೂಡ ಅಂದ್ರೆ ಅದೇ ತರ ಮಾಡ್ತಾ ಇದಾರೆ ಅಂತ ಅನ್ಸಿದ್ರು. ಅಂಡ್ I think ಇಲ್ಲಿ ಎರಡು ಕಡೆ ಇವಾಗ ಏನ್ ಗೊತ್ತಾ, ಒಂದ್ ಥಿಂಗ್ ಏನಂತಂದ್ರೆ ಗೆಸ್ಟ್ ಆಗಿ ಹೋಗಿರೋರಾಗ್ಲಿ ಇಲ್ಲ ಮನೆ ಕಂಟೆಸ್ಟೆಂಟ್ಗಳಾಗ್ಲಿ ಪರ್ಸನಲ್ ಆಗೆಲ್ಲ ತಗೊಳಕ್ ಹೋಗ್ಬಾರ್ದು. ಸಿ ಪರ್ಸನಲ್ ಆಗಿ ಗೇಮ್ ಗೇಮ್ ಆಗಿರ್ಬೇಕಲ್ವಾ.
ಗೇಮ್ ಗೇಮ್ ಆಗಿರ್ರಿ.
ಸೊ ಅಂದ್ರೆ ಇವರು ಆಚೆದು ಎತ್ಕೊಂಡ್ಬಿಡ್ತಾರೆ. ರಜತ್ ಅವ್ರು ಯಾಕೆ ಪ್ರಾಬ್ಲಮ್ ಏನಾಯ್ತು ಅಂತಂದ್ರೆ ಗೇಮ್ ಗೇಮ್ ತರ ಇಟ್ಕೊಂಡಿದ್ದಿದ್ರೆ ನೀನು ಆಚೆ ಕಡೆ ನೋಡಿದ್ರೆ ಹೆಂಗೆ ಹೆಂಗ್ ಸಹಿಸ್ಕೊಂಡಿದ್ರೆ, ಆಚೆ ನಿಂಗೆ ಫೇವ್ರೇಟು, ಇಲ್ಲಿ ಮನೆ ಒಳಗಡೆ ಬಂದ್ರೆ ಹೆಂಗ್ ಸಹಿಸ್ಕೊಂಡಿದ್ದೀರಾ ನೀವು, ಇರಿಟೇಷನ್ ಕಡೆಯ ನೀನು ಹಂಗೆ ಹಿಂಗೆ ಅಂತೆಲ್ಲ.
ಹಾಂ,
ಸಿ ರಗಡ್ ಇದ್ದಾರೆ ರಜತ್ ಅವರು.
ಮನುಷ್ಯನ ಜಾತಿಗೆ ಸೇರಿಲ್ಲ ನೀನು ಅಂತ ಹೇಳ್ತಾರೆ.
I am not saying that Rajath is wrong ಅಂತ ಹೇಳ್ತಾರ. ರಜತ್ ಅವ್ರು ರಗಡಾಗಿದ್ದಾರೆ, ಬಿಗ್ ಬಾಸ್ ಮನೆಗೆ ಪರ್ಫೆಕ್ಟ್ ಕ್ಯಾಂಡಿಡೇಟು, ನಾನು ಅದೆಲ್ಲ ಒಪ್ಕೊಳ್ತೀನಿ. ಬಟ್ ಒನ್ ಥಿಂಗ್ ಏನಪ್ಪಾ ಅಂತಂದ್ರೆ ಆಚೆ ಕಡೆದಕ್ಕೂ ಇಲ್ಲಿಗೂ ಕಂಪೇರ್ ಮಾಡಕ್ ಹೋಗ್ಬಾರ್ದು. I think ಮಾತಿನ ಬರದಲ್ಲಿ ಮೇ ಬಿ ಅವ್ರು ಬಂದಿದೆ, ಅವ್ರಿಗೂ ಕೋಪ ಹರ್ಟ್ ಆಗಿರ್ಬೋದೇನೋ.
ಹ್ಞೂ
I can't say that. ನನ್ಗೆ ಇವಾಗ ನಾನು ಒಳಗಡೆ ಇದ್ದ ಆಚೆಯಿಂದ ಮಾತಾಡ್ತಾ ಇದ್ದೀನಲ್ವಾ, ಬಟ್ ಒಳಗಡೆ ಹೆಂಗಿರುತ್ತೆ ನನಗೂ ಗೊತ್ತಾಗಲ್ಲ. ಬಟ್ ಸ್ಟಿಲ್ ರಜತ್ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಬೈತಾರೆ, ಅಯ್ಯೋ ಟೀ ಮುಚ್ಕೊಂಡಿರೋ ಅದು ಇದು.
ಹ್ಞೂ
ಆಮೇಲೆ ಒಳಗಡೆ ಅವರೇ ಕರೆದು ಅಂಬರೀಷ್ ಅಣ್ಣ ಡೈಲಾಗ್ ಹೇಳು ಅಂತ ಹೇಳ್ಬೇಕಾದ್ರೆ ಈ ಒಂದು ಪದನ ಯೂಸ್ ಮಾಡ್ತಾರೆ.
ಹೌದು,
I think I agree with it. ನೀವು ಪದಗಳನ್ನ ಯೂಸ್ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಅಲ್ಲಿ ಕುತ್ಕೊಂಡು ಏನೋ ಹೇಳ್ತಾರಂತೆ, ಮಂಜಣ್ಣನ ಜೊತೆ ಕುತ್ಕೊಂಡು ಮಾರ್ಸ್ ಉಡ್ಸು ಮಗ ಅದೆಷ್ಟು ಹೆಂಗ್ ಉರ್ಸ್ತೀಯ ನಾನು ನೋಡ್ತೀನಿ ಅಂತ ಅಂತಾರಂತೆ. ಸೊ ಅಲ್ಲಿ ಬಂದಾಗ ಬಿಗ್ ಬಾಸ್ ಒಳಗಡೆ ಸ್ಟೇಜ್ ಮೇಲೆ
ಅದು ಹೆಂಗೆ ಅಂತಂದರೆ ಕಾಲಿಗೆ ಗೆಜ್ಜೆ ಕಟ್ಬಿಟ್ಟು ಇವರೇ ತಕ್ಕತಾಯಿ ತಕ್ಕತಾಯಿ ಕುಣಿಸ್ದಂಗೆ ಆಯಿತು.
ತಕತೆ ಅಂತ ಕುಣಿಸ್ತಾರೆ.
ಅವ್ರು ಕುಣಿಯೋದೇ ಕುಣಿಯೋಕ್ಕೆ ಫೇಮಸ್ಸು, ನೀವು ಕುಣಿಸಿದ್ರೆ ಬಿಡ್ತಾರ, ಗಿಲ್ಲಿ ಕುಣ್ದೇ ಕುಣಿತಾರೆ ಪಕ್ಕ.
ಹಾಂ, ಸೊ ಅಲ್ವಾ ಅಲ್ಲಿ ಕುಣಿತಾ ಇದ್ದಾರೆ. ಸೊ ಕುಣಿದಾಗ ಇವರು ಅಗ್ರಿ ಮಾಡ್ಬೇಕಲ್ವಾ. ಇಲ್ಲಿ first of all Bigg Boss ಅವರು ಆ ಮಂಜಣ್ಣ ಪಾಪ ಚೇರ್ ಹೊಡೆದಾಗ ಬರಲಿಲ್ಲ, ಆ ಒಂದು ಗ್ಲಾಸ್ಗಳನ್ನ ಹೊಡೆದಾಕ್ದಾಗ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದಾಗ ಬರಲಿಲ್ಲ, ಬಟ್ ಪ್ಲೇ ಪ್ಲೇ ಅದೆಲ್ಲ ಡೈನಿಂಗ್ ಏನೋ ಇತ್ತು ಅವಾಗ ಬರಲಿಲ್ಲ.
ಹ್ಞೂ ಹ್ಞೂ ಆ ಪ್ಲೇಟ್ಸ್ಗಳನ್ನ ಎಸ್ದಂಗೆ ಅದೇನೋ ಪ್ಲೇಟ್ಸ್ ಪ್ಲೇಟ್ಸ್ ಅಲ್ಲ ಏನೋ ಡೈನಿಂಗ್ ತಿಂದು ಹಾಕ್ತಾರೆ ಏನಂತಾರೆ ಗೊತ್ತಿಲ್ಲ ಅದು. ಹಾಂ
ಆ ಬಿಗ್ ಬಾಸ್ ಅವರು ರೋಸ್ಟ್ ಮಾಡ್ಬೇಕಾದ್ರೆ ಅವರು ರಜತ್ ಅವ್ರು ಬಂದು ಬೇ ಇಷ್ಟೊತ್ತವ್ರಿಗೆ ಯಾಕೆ ಹಾಳು ಮಾಡ್ತಾ ಇದೀಯ ನೀನು ಹಂಗೆ ಹಿಂಗೆ ಅಂತ ಬರ್ತಾ ಇರ್ಬೇಕಾದ್ರೆ, ಅಂದ್ರೆ ರಜತ್ ಅವರು ಅವರಾಗಲಿ ಇಲ್ಲ ತ್ರಿವಿಕ್ರಮ್ ಅವರಾಗಲಿ ಉರ್ಕೊಂಡಿರೋದು ಇಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ.
ಹ್ಞೂ
ಮಂಜಣ್ಣ ಅಂತ ಎಸ್ಪೆಷಲಿ ಜಾಸ್ತಿ ಉರ್ಕೊಂಡಿದ್ದಾರೆ ಬಿಡಿ. ಸೊ ಇಲ್ಲಿ ಉರ್ಕೊಳ್ಳೋದು ಯಾಕೆ ಉರ್ಕೊಳ್ತೀರ, ರೋಸ್ಟ್ ಅನ್ನೋದೇ ಅದೇ ರೀತಿ ಇರುತ್ತಲ್ವಾ.
ಹೌದು.
So I think Bigg Boss ಅವರು ಕೂಡ, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಬಿಗ್ ಬಾಸ್ ಅವರು ಕೂಡ ಹೇಳಿ ಕಳಿಸ್ಬೇಕಾಗುತ್ತೆ ಕಂಟೆಸ್ಟೆಂಟ್ಗಳಿಗೆ, ಏನು ಪರ್ಸನಲ್ ಆಗಿ ತೊಗೊಳಕ್ ಹೋಗ್ಬಿಡಿ, ಆಟ ಆಟ ಥರ ಆಡಿ.
ಹ್ಞೂ ಹೌದು.
ನೀವು ಸ್ವಲ್ಪ ಟಿ ಆರ್ ಪಿ ಕೊಡಬೇಕು ಅಂತಿದ್ರೆ ಬೇರೆ ಥರ ನೀವು ಟಿ ಆರ್ ಪಿ ಕೊಡ್ಬೋದಲ್ವಾ, ಗಿಲ್ಲಿಗೂ ಕೂಡ ಟಾಂಗ್ ಕೊಡ್ಬೋದು. ಐ ಥಿಂಕ್ ಗಿಲ್ಲಿನೂ ಟಾಂಗ್ ಕೊಟ್ಟರೆ ತಗೊಳಕ್ ರೆಡಿ ಇರಿ, ಅಂಡ್ ನೀವು ಕೂಡ ಟಾಂಗ್ ಕೊಡಿ.
ಹ್ಞೂ
And most of all end of the day ನಿಮ್ಮ ಹತ್ರ ಒಂದು ಕಾಯಿನ್ಸ್ಗಳಿರುತ್ತೆ, ನೀವು ಅವ್ರು ಕೊಟ್ಟರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಹೌದು.
ಕ್ಯಾಪ್ಟನ್ಸಿ ಓಟಕ್ಕೆ ಅದು ಗಿಲ್ಲಿಗೆ ಎಫೆಕ್ಟ್ ಆಗೋದು. ಅಂಡ್ ಗಿಲ್ಲಿ ಅವ್ರು ಏನೋ ತಪ್ಪು ಮಾಡಿದ್ರೆ ಸು ವೀಕೆಂಡಲ್ಲಿ ಸುದೀಪ್ ಸರ್ ಬರ್ತಾರೆ, ಅವ್ರು ಮಾತಾಡ್ತಾರೆ, ಕನ್ನಡ ಜನತೆಗೂ ಅದು ಅರ್ಥ ಆಗುತ್ತೆ ಏನು ಎತ್ತ ಕತೆ ಅಂತ. So I think maybe Gilli class ತೊಗೊಳ್ಬೇಕು, ಹೌದು ತೊಗೊಳ್ಳಿ, ಬೇಜಾರಿಲ್ಲ. ಬಟ್ ಗಿಲ್ಲಿ ನೆಗೆಟಿವ್ ಮಾಡ್ತಾ ಇದ್ದಾರೆ ಗೊತ್ತಾ ಬಿಗ್ ಬಾಸ್ ಟೀಮ್ ಅವರು, ದಯವಿಟ್ಟು ಅದನ್ನು ಕಮ್ಮಿ ಮಾಡಿ. Because I know that almost ಏನಂತ ಏನಾಗ್ತದೆ ಅಂತಂದ್ರೆ ಬೇರೆ ಕಂಟೆಂಟರ್ಗಳನ್ನ ಅವರು ಆ ಥರ ಟಿ ಆರ್ ಪಿ ಕೊಡ್ತಾ ಇಲ್ಲ ಅಂತಂದ್ರೆ ಗಿಲ್ಲಿನೇ ಆಲ್ಮೋಸ್ಟ್ ಎಲ್ಲರೂ ವಿನ್ನರ್ ವಿನ್ನರ್ ಅಂತ ಹೇಳುದು.
ಅವರು ಓಪನ್ ಅಪ್ ಆಗಿ ಮಾತಾಡ್ತಾ ಇಲ್ವಲ್ಲ.
ಯಾರು ಓಪನ್ ಅಪ್ ಮಾಡ್ತಾ ಇಲ್ಲ, ಮಾತಾಡಬೇಕು ನೀವೆಲ್ಲರೂ ಕೂಡ.
ಹಾಂ
ನಾನು ಏನು ಹೇಳ್ತಿರೋದು, ಯಾಕೆ ಎಲ್ರಿಗೂ ಕೂಡ ಪೇಮೆಂಟ್ ತಾನೇ ಕೊಟ್ಕೊಂಡು ಕರ್ಕೊಂಬಂದಿರೋದು, ಎಲ್ರಿಗೂ ಅವ್ರದೇ ಆದಂಥ ಕ್ಯಾರೆಕ್ಟರ್ ಇರುತ್ತೆ, ಅವ್ರದೇ ಆದಂಥ.
ಹೌದು,
ಈಗ ನೋಡಿ ಧನುಷ್ ಅವರು ಇಷ್ಟಿಂದವರೆಗೂ ಏನು ಮಾತಾಡ್ತಿರ್ಲಿಲ್ಲ, ಈ ನಡುವೆ ಸ್ಟಾರ್ಟ್ ಮಾಡ್ಕೊಂಡವ್ರೆ, ಅದು ಸರಿ ಇಲ್ಲ ನನ್ನ ಪ್ರಕಾರ ಸರಿ ಇಲ್ಲ, ಜನಗಳಿಗೆ ಅದು ಇಷ್ಟ ಆಗ್ತಾ ಇಲ್ಲ.
ಈಗ ನಡುವೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಯಾಕಂದ್ರೆ ನೀವು ಜನ ನೀವು ಫಸ್ಟಿಂದ ಏನು ಮಾಡ್ಕೊಂಡ್ ಬಂದಿದ್ಯೋ ಒಂದು ಪಾಸಿಟಿವ್ ಅಲ್ಲಿ ಇದ್ದು ತಪ್ಪು ಅಂದಾಗ ತಪ್ಪು ಅಂತ ನಿಂತ್ಕೊಳ್ಬೇಕಾಗಿತ್ತು, ಸರಿ ಅಂತ ಸರಿ ಅಂತ ನಿಂತ್ಕೊಳ್ಬೇಕಾಗಿತ್ತು.
ಸರಿ ಅಂದಾಗ ಸರಿ ಅದು.
ನೀವೇನ್ ಮಾಡ್ತಾ ಇದೀರಾ ಅಂತಂದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಪಾಯಿಂಟ್ ಆಫ್ ವ್ಯೂ ಕೇಳ್ಕೊಂಡು ನೀವು ಸರಿ ಅಂತಂತೀರಾ.
ಅಲ್ಲಲ್ಲ, ದಿನ ಹೆಂಗಿದ್ರು ಅಂತಂದ್ರೆ ಎರಡೂ ಕಡೆ ಪಾಸಿಟಿವ್ ಆಗಿ ನಡ್ಕೊಂತಿದ್ರು, ಗುಡ್ ಬುಕ್ಸ್ ಆಗಿರಕ್ಕೆ ಟ್ರೈ ಮಾಡ್ತಾರೆ. ಈ ನಡುವೆ ಏನು ಅಂತಂದ್ರೆ ಇನ್ನೊಬ್ರ ಹತ್ರ ಹೋಗ್ಬಿಟ್ಟು ಲೈಕ್ ಅವ್ರ ಬಗ್ಗೆ ಹಿಂಗೆ ಇವ್ರ ಬಗ್ಗೆ ಹಿಂಗೆ ಅಂತ ಮಾತಾಡ್ತಾರೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಇವ್ರ ಬಗ್ಗೆ ಹೆಂಗೆ? ಹೌದು ಹೌದು ಹೌದು
ಲೈಕ್ ಮೊದಲೇ ಥರನೂ ಎರಡು ಕಡೆ ಒಳ್ಳೆ ವ್ಯಕ್ತಿತ್ವ ಇತ್ತು ಅಂತಂದ್ರೆ like okay I can ಇರ್ಬೋದಪ್ಪ, ಓಕೆ ಬಿಡು ಅಂತ ಇರ್ಬೋದು.
okay ಅಂತ ಆಗ್ತಿತ್ತು.
ಬಟ್ ಈ ನಡುವೆ ಲೈಕ್ ಅವ್ರ ಬಗ್ಗೆ ಹೋಗ್ಬಿಟ್ಟು ಇವ್ರ ಹತ್ರ ಹೇಳೋದು, ಇವ್ರ ಬಗ್ಗೆ ಹೋಗಿ ಅವ್ರ ಹತ್ರ ಹೇಳೋದು, ಆ ಕೆಲಸ ಮಾಡ್ತಾರೆ. ಧನುಷ್ ಬಗ್ಗೆ ಈಗ ಹೊರಗಡೆ ತುಂಬಾ ನೆಗೆಟಿವ್ ಮಾಡ್ತಾ ಬರ್ತಾ ಇದೆ. ಅಂಡ್ ಇನ್ನೊಂದು ಇವಾಗ ಬರ್ತಾರೆ ಅಪ್ಡೇಟ್ ಏನಂತಂದ್ರೆ ಕಾವ್ಯ ಅವರ ಲೈಕ್ ಅವ್ರಿಗೆ ತುಂಬಾ ಪಿ ಆರ್ ಟೀಮ್ಸ್ಗಳೆಲ್ಲ ಬ್ಯಾಡ್ ಲ್ಯಾಂಗ್ವೇಜ್ ಅಲ್ಲಿ ಯೂಸ್ ಮಾಡ್ತಾ ಇದಾರಂತೆ. ಯಾಕೆ ಗೈಸ್ ಆಕ್ಚುಲಿ ಏನು ಕಾವ್ಯ ಅವ್ರು ಏನು ಮಾಡಿದ್ರು ಅಂತ ಹೋಗ್ಬಿಟ್ಟು ಎಲ್ಲ P R T P R team ಅದು ಎಲ್ಲಪ್ಪ ಹುಡ್ಕೊಳತ್ತೆ ಗೊತ್ತಿಲ್ಲ. ಐವತ್ತು ದಿನ ಆಗ್ತಾ ಇದ್ದಂಗೆ ತಗೋ ರೊಚ್ಕೆದು ಎಲ್ಲಿ ಬರ್ತಾರೋ ಏನೋ, ಹಂಗೆ ಕಾಂಗ್ರೆಸ್ ಗಿಡ ನೆಟ್ಗೆ ಉದ್ಭವ ಮೂರ್ತಿ ಆಯ್ತವಲ್ಲ ಹಂಗೆ ಬಂದ್ಬಿಡ್ತವೆ.
ಅವರೇ ಬಂದಿರ್ತಾರೆ. ಗೈಸ್ ಏನು ಗೊತ್ತಾ, ಪಿ ಆರ್ ಟೀಮ್ ಇರಲಿ ಬೇಜಾರಿಲ್ಲ. I think P R team ಇರೋದು ಒಂದು ಪಾಸಿಟಿವ್ ಆಗಿ, ಅಂದರೆ ಅವರ ಒಂದು ಪಾಯಿಂಟ್ಸ್ನ ಹೈಲೈಟ್ ಮಾಡೋದಕ್ಕೆ ಇರಬೇಕು.
ಪಾಸಿಟಿವ್ ಮಾಡಿ,
ಬಟ್ ಬೇರೆ ಕಂಟೆಸ್ಟೆಂಟ್ಗಳನ್ನ ನೆಗೆಟಿವ್ ಮಾಡಬಾರ್ದು ದಯವಿಟ್ಟು.
ಹಾಂ ನೆಗೆಟಿವ್ ಮಾಡಬಾರ್ದು.
ಏಕೋತಾ ನೀವು ಅವರ ಒಂದು ಫ್ಯಾನ್ಸ್ಗಳು ರಿಯಲ್ ಆಗಿ ಒರಿಜಿನಲ್ ಇರ್ತಾರೆ ಗೊತ್ತಾ, ನೀವು ಆ ಥರ ಮಾಡೋದ್ರಿಂದ ಫ್ಯಾನ್ಸ್ಗಳು ಬಂದ್ಬಿಟ್ಟು ಆಪೋಸಿಟ್ ಆಗ್ತಾರೆ.
ಹಾಂ ಹೌದು.
I think ಇಲ್ಲಿ ತುಂಬ ಜನದ್ದು ಒಂದು ಅನ್ಸಿದ್ದು ಏನಂತಂದರೆ, ಇವಾಗ ಪಾಸಿಟಿವ್ ಆಗಿರೋರ್ನ ಪಾಸಿಟಿವ್ ಆಗಿರೋಕೆ ಬಿಟ್ಬಿಡಿ, ನೆಗೆಟಿವ್ ಇರೋರ್ನ ನೆಗೆಟಿವ್ ಇರೋಕೆ ನಿಮ್ಮ ಪಾಡಿಗೆ ನೀವು ಬಿಟ್ಬಿಡಿ, ಇಲ್ಲಾಂದ್ರೆ ನೆಗೆಟಿವ್ ಇರೋರ್ನ ಪಾಸಿಟಿವ್ ಮಾಡೋದಕ್ಕೆ ಟ್ರೈ ಮಾಡಿ.
ಹ್ಞೂ
ಸೊ ಅದನ್ನು ಬಿಟ್ಟು ಕೆಟ್ಟದಂತೂ ಮಾಡೋಕ್ಕೆ ಹೋಗಬೇಡಿ.
ನಿಮ್ಮ ಕೈಯಲ್ಲಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂತಂದ್ರೆ ಕೆಟ್ಟದಂತೂ ಮಾಡೋಕ್ಕೆ ಹೋಗಬೇಡಿ. ಸೊ ದಟ್ ಅದನ್ನೇ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನೀವು ಪಿ ಆರ್ ಆಗಿದ್ದೀರಾ, ಓಕೆ, ಆ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ನೀವು ಸಪೋರ್ಟ್ ಮಾಡಿ, ಏನಾದ್ರು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಳ್ಳಿ, ಏನು what ever it may be ನೀವು ಮಾಡ್ಕೊಳ್ಳಿ. ಆದರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ನೆಗೆಟಿವ್ ಮಾಡೋದು, ಆ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡೋದು, ಪರ್ಸ್ನಲ್ ಆಗಿ ಅಟ್ಯಾಕ್ ಅಂತಂದ್ರೆ ಇನ್ the sense ಹೆಂಗೆ ಅಂತಂದರೆ ಲೈಕ್ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯುವಂಥದ್ದು. ಸೊ ಈ ಥರ ಕೆಲಸಗಳನ್ನ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ಅದು ಶೋಭೆ ಕಾಣೋದು. ಯಾಕಂದರೆ ನೆಕ್ಸ್ಟ್ ಕೂಡ ಲೈಕ್ ಪಿ ಆರ್ ಟೀಮ್ ಹತ್ರ ಹೋಗ್ಬೇಕು ಅಂದ್ರೆ ಅಯ್ಯೋ ಯಾಕಪ್ಪ ಅವ್ರ ಹತ್ರ ಹೋಗ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಲೈಕ್ ಬರುತ್ತೆ ನಿಮಗೆ, ಅದು ಲೈಕ್ ಡೌನ್ ಆಗುತ್ತೆ. So business. So I hope ಅರ್ಥ ಮಾಡ್ಕೋತೀರಾ ಅಂತ ನಾನು ಅನ್ಕೊಂತೀನಿ.
ಸೊ ಒಟ್ನಲ್ಲಿ ಗೈಸ್ ಏನು ಅನ್ಸುತ್ತೆ ನಿಮಗೆ ಈ ಒಂದಷ್ಟು ಬೆಳವಣಿಗೆ ನೋಡ್ತಾ ಇದ್ದರೆ? ತುಂಬ ಗಾಸಿಪ್ಗಳಾಗ್ತದೆ ಆಚೆಕಡೆ ಈಗ ಗೆಸ್ಟ್ಗಳ ಬಗ್ಗೆ ಇವ್ರ ಬಗ್ಗೆ ಅಂತಂತೂ ತುಂಬ ಜನ ವೀಡಿಯೋಸ್ಗಳು ಮಾಡ್ತಾ ಇದ್ದಾರೆ.
ಹೌದು,
ಮಂಜು ಬಶ್ನಿ ಅವ್ರು ಮಾತಾಡಿದ್ದಾರೆ, ಡಾಗ್ ಸತೀಶ್ ಅವ್ರು ಕೂಡ ಮಾತಾಡಿದ್ದಾರೆ,
ಏನೋ ಅವರು ಕೂಡ ಮೂರು ಜನ ಮೂರು ದಿನ ಬರ್ತಾರಂತಪ್ಪ. ಡಾಗ್ ಸತೀಶ್ ಅವ್ರಿಗೆ ಲೈಕ್ ಗಿಲ್ಲಿ ನಟಗೆ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ರಜತ್ ಉಗ್ರ ಮಂಜು ಹೋಗಿದ್ದಾರೆ ಅಂತ ಹೇಳ್ತಾ ಇದಾರಪ್ಪ.
ಅವರೇ ಹೇಳ್ತಾ ಇದ್ದಾರೆ.
ಗಿಲ್ಲಿ ನಟ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. So that I don't know ಏನ ಏನು ಮಾಡಿದ್ರು ಅಂತ. ಅದೇ ಅವರು ಅವರು ಕೂಡ ಎರಡು ಪಾಯಿಂಟ್ ಇತ್ತು ಅಂದ್ರೆ ಊಟದ ವಿಚಾರ ಮತ್ತು ಪರ್ಸನಲ್ ಅಟ್ಯಾಕ್. ಅದು ನಾವು ಲೈಕ್ ಗಿಲ್ಲಿ ತಪ್ಪು ಅಂತ ಹೇಳಿದೀವಿ.
ಹೌದು ಹೌದು ಹೌದು
ಬಟ್ ಸಮ ನಿನ್ನೆ ಟಾಸ್ಕ್ ಅಲ್ಲಿ ಮಾಡಿದಂಥದ್ದು ಇವ್ರು ಹೇಳೋ ರೀತಿಯಲ್ಲಿ ಲೈಕ್ ಆ ಥರ ತಪ್ಪು ಅಂತ ನಮ್ಗೆ ಕಾಣಿಸಲ್ಲ. ಆ್ಯಂಡ್ ಮೊನ್ನೆ ಅದೇ ಫಸ್ಟ್ ಏನು ಪರ್ಸನಲ್ ಅಟ್ಯಾಕ್ ಮಾಡೋದು ಎರಡು ಪಾಯಿಂಟ್ ಅದು ಗಿಲ್ಲಿ ತಪ್ಪಿದೆ, ಓಕೆನಾ.
ಹೌದು
ಇಲ್ಲಿ ನಾವು ಗಿಲ್ಲಿದ್ದು ಸರಿ ಅಂತ ನಾವು ಹೇಳ್ತಾ ಇಲ್ಲ. ಸೊ that ಇವರು ಗೋಲ್ಡ್ ಇವರು ಸತೀಶ್ ಅವ್ರು ಏನು ಹೇಳ್ತಾ ಇದ್ದಾರೆ, ನಾನು ನನ್ನ ಮೂರು ದಿವಸ ಕರೆದಿದ್ದಾರಂತೆ ನೆಕ್ಸ್ಟ್ ವೀಕಲ್ಲಿ, ನೋಡೋಣ ಸತೀಶ್ ಅವರು ಬಂದ್ರೆ ಅದು ಏನು ಮಾಡ್ತಾರೆ ಎತ್ತಕತೆ ಅಂತ.
ಯಾವ ಇರೋ ಎರಡು ವಾರನೇ ಏನೂ ಮಾಡಲಿಲ್ಲ ಅವರು. ಅದೇ ಸ್ನಾನ ಮಾಡ್ಕೊಂಡು ರೆಡಿ ಆಗೋಕ್ಕೆ ಮೂರು ಅವರ್ ಬೇಕಾಯ್ತು ಅವ್ರಿಗೆ. ಬಟ್ ಎನಿವೇಸ್ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಡಾಗ್ ಸತೀಶ್ ಅವರ ಒಂದು ಸ್ಟೇಟ್ಮೆಂಟು ಆ್ಯಂಡ್ ಇದು ಒಂದಷ್ಟು ಬೆಳವಣಿಗೆ ನಡೀತಾ ಇದೆ, ಯಾರು ತಪ್ಪಿತೆ ಯಾರು ಸರಿತೋ ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಕ್ಸಾಕ್ಟ್ಲಿ. ಆ್ಯಂಡ್ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಈಗಲಾದ್ರು ಸಬ್ಸ್ಕ್ರೈಬ್ ಆಗಲಿ ಗೈಸ್. ಆ್ಯಂಡ್ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆ್ಯಂಡ್ ಸಂಜೆ ಏಳು ಗಂಟೆಗೆ ಗೈಸ್ ಮರಿಬೇಡಿ, ಲೈವ್ ಸೆಷನ್ ಬರ್ತೀವಿ, ಲೈವಲ್ಲಿ ಅಟೆಂಡ್ ಮಾಡೋಣ, ಎಲ್ಲ ಒಂದು ಕಾನ್ವರ್ಸೇಷನ್ ಮಾಡೋಣ. ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಬಾಯ್.